DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ Lotus D pharmacy paramedical college ವತಿಯಿಂದ ವಿಶ್ವ ತಂಬಾಕು ದಿನಾಚರಣೆಯ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಸಮುದಾಯ ಆರೋಗ್ಯ ಕೇಂದ್ರ ತಾಳಿಕೋಟೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಹುಕ್ಕೇರಿ ಸರ್ ಅವರು ಚಾಲನೆ ನೀಡಿದರು. ಜಾಗೃತಿ ಜಾಥಾವನ್ನು ತಾಳಿಕೋಟೆಯ ಸಮುದಾಯ ಆರೋಗ್ಯ ಕೇಂದ್ರ ಮಾರ್ಗವಾಗಿ ಬಸವೇಶ್ವರ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ವಿಶ್ವ ತಂಬಾಕು ರಹಿತ ದಿನದ ಬಗ್ಗೆ ಘೋಷಣೆಯನ್ನು ಕೂಗುತ್ತಾ ವಿದ್ಯಾರ್ಥಿಗಳು ಬತ್ತಿ ಪತ್ರಗಳನ್ನು ಹಿಡಿದುಕೊಂಡು ಜಾಗೃತಿ ಜಾಥಾವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಡಾಕ್ಟರ್ ಅಗರ್ವಾಲ ಮತ್ತು ಮುಜಾಹಿದ್ ನಮಾಜ್ಕಟ್ಟಿ ಅವರು ಮಾತನಾಡಿದರು. ಪ್ರತಿ ವರ್ಷ ಮೇ ಮೂವತ್ತೊಂದರಂದು ವಿಶ್ವಾದ್ಯಂತ ವಿಶ್ವ ತಂಬಾಕು ರಹಿತ ದಿನ ಡಬ್ಲ್ಯೂ ಎನ್ ಟಿ ಡಿ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಲೋಟಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ವರದಿ ನಜೀರ್ ಚುರ್ಗಸ್ತಿ, DMS news, Talikote.
ಇಂದು ತಾಳಿಕೋಟೆ ನಗರದಲ್ಲಿ ವಿಶ್ವ ತಂಬಾಕು ಮುಕ್ತ ದಿನಾಚರಣೆಯನ್ನು ನಾವು ರ್ಯಾಲಿ ಮುಖಾಂತರ ಜನರಿಗೆ ಜಾಗೃತಿ ಮೂಡಿಸಿ, ಈ ತಂಬಾಕಿನಿಂದ ಆಗ್ತಂತ ಕೆಲವೊಂದು ಅನಾಹುತಗಳಪ್ಪ ಅಂತಂತಂದ್ರೆ ಕ್ಯಾನ್ಸರ್ ಬರ್ಬೋದು. ತಂಬಾಕಿನಿಂದ ತಿನ್ನೋದ್ರಿಂದ ಕ್ಯಾನ್ಸರ್ ಅಂತ ಮಾರಕ ರೋಗಗಳು ಬರ್ತಾವ. ಅದೇ ರೀತಿಯಾಗಿ ತಂಬಾಕು ಅಂದ್ರೆ ತಂಬಾಕು ಒಂದೇ ಅಲ್ಲ, ಈಗ ಗಾಂಜಾ ಅಂತ ಕೇಳ್ತೀವಿ ನಾವು, ಅದು ಒಂದು ರೀತಿ ನಶೆ ಇರ್ತಕ್ಕಂಥ ಒಂದು ತಂಬಾಕಿನಲ್ಲಿ ಇರ್ತಕ್ಕಂಥ ಇನ್ನೊಂದು ಅಂಶ. ಅದೇ ರೀತಿಯಾಗಿ ನಮ್ಮ ಮಕ್ಕಳು, ಹದಿಹರೆಯದ ಮಕ್ಕಳು ಅಂದ್ರೆ ಹತ್ತರಿಂದ ಹತ್ತೊಂಬತ್ತು ವಯಸ್ಸಿನ ಮಕ್ಕಳು ಈಗ ದುಶ್ಚಟಕ್ಕೆ ಬಲಿಯಾಗುವಂತ ವಯಸ್ಸುದು. ಇದಕ್ಕೆ ನಾವು ಮುಖ್ಯವಾಗಿ ತಂದೆ ತಾಯಿಯರಾಗಿರ್ಬೋದು, ಸಮಾಜದಲ್ಲಿರ್ತಕ್ಕಂಥ ಹಿರಿಯರಾಗಿರ್ಬೋದು, ನಾವು ಒಂದು ತಂಬಾಕಿನ ಆ, ಆಗ್ತಕ್ಕಂಥ ಅನಾಹುತಗಳನ್ನ ಅವರಿಗೆ ತಿಳಿಸಿದ್ದೇ ಆಗಿದ್ರೆ ಅವು ಅವರ ಆ ಒಂದು ಚಟಕ್ಕೆ ಬಲಿಯಾಗುವುದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಸಾರ್ವಜ ತಾಳಿಕೋಟೆ ನಗರದ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ತಂಬಾಕನ್ನ ನಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ ಮಾರೋದ್ರಿಂದ ನಮಗೇನು ಸ್ವಲ್ಪ ಅಂಗಡಿಗಳಿಗೆ ಸ್ವಲ್ಪ ಲಾಭ ಆಗ್ಬೋದು, ಆದ್ರೆ ಸಮಾಜ ಅದಕ್ಕೆ ಹಾಳಾಗ್ತದ. ಅದಕ್ಕೆ ದಯವಿಟ್ಟು ಅಂಗಡಿ ಮುಂಗಟ್ಟಿನ ನಾಗರಿಕರು ಈ ಒಂದು ತಂಬಾಕುಗಳನ್ನ ಮಾರುವ.
ಲೋಟಸ್ ಕಾಲೇಜ್ ಮತ್ತು ಸಮುದಾಯ ಆರೋಗ್ಯ ಕೇಂದ್ರ ವತಿಯಿಂದ ನಾವು ಇಂದು ಆ, ತಂಬಾಕು ರಹಿತ ದಿನಾಚರಣೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ತಂಬಾಕನ್ನ ಸೇವನೆ ಮಾಡಬಾರ್ದು ಅಂತ ಹೇಳಿ ಒಂದು ಈ ಮಕ್ಕಳ ಕಡೆಯಿಂದ ನಾವು ಜಾಥಾ ಮಾಡ್ತಾ ಇದೀವಿ. ಇನ್ನೊಂದೇನಂದ್ರೆ, ಆಲ್ರೆಡಿ ತಂಬಾಕಿಗೆ ಅಡಿಕ್ಟ್ ಆದಂತ ಜನರು, ಈಗ ತಂಬಾಕ ಸೇವನೆ ಮಾಡ್ತಾ ಇದೀವಿ, ಗುಟ್ಕಾ ಸೇವನೆ ಮಾಡ್ತಾ ಇದೀವಿ, ಬಿಡ್ಬೇಕಂದ್ರೆ ಬಿಡಕ್ ಆಗ್ತಾ ಇಲ್ಲ ಅಂತ ಅನ್ನುವಂತ ಜನರಿಗೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಿಕೋಟಿನ್ ಅಂತ ಚಿಂಗಮ್ ಸಪ್ಲೈ ಇದೆ. ಯಾರಾದ್ರೂ ತಂಬಾಕು ಸೇವನೆ ಮಾಡ್ತಾ ಇರುವಂತ ಜನರೇನಾದ್ರೂ ಇದ್ರಂದ್ರೆ ನೀವು ನಮ್ಮನ್ನ ಸಂಪರ್ಕ ಮಾಡಿ ನಿಕೋಟಿನ್ ಚಿಂಗಮ್ ಅನ್ನ ತೆಗೆದುಕೊಂಡು ಹೋಗ್ಬೇಕು. ನೀವು ತಂಬಾಕನ್ನ ಬಿಡಿಸ್ಲಿಕ್ಕೆ ಅದು ಸಹಾಯಕ ಆಗುತ್ತೆ. ಸೊ ಎಷ್ಟೋ ಜನ ಆಲ್ರೆಡಿ ನಾವು ಚೆಕಪ್ ಅನ್ನ ಮಾಡಿದಾಗ ಕ್ಯಾನ್ಸರ್ ಪತ್ತೆ ಆಗ್ತಾ ಇದೆ. ನಿಮ್ಮ ತಂಬಾಕು ತಿನ್ನುವಂತ ಬಾಯಿಯಲ್ಲಿ ನೀವೇ ಪರೀಕ್ಷೆ ಮಾಡಿಸ್ಕೋಬಹುದು. ನಿಮ್ಮ ಐದು ಬೆರಳು ಕೂಡ ನಿಮ್ಮ ಬಾಯಲ್ಲಿ ಹೋಗಲ್ಲ. ಯಾಕಂದ್ರೆ ತಂಬಾಕು ತಿಂದು ನಿಮ್ಮ ಬಾಯಿ ಚಿಕ್ಕದಾಕೋ ಆಗ್ತಾ ಹೋಗ್ತಾ ಹೋಗುತ್ತೆ. ಸೊ ಹಂಗಾಗಿ ನೀವು ಬ- ತಂಬಾಕು ತಿನ್ನುವಂತ ಅವರ ಬಾಯಿ
ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ನಗರದ ನಗರದಲ್ಲಿ ಜಾಥಾ ಮಾಡುವ ಮೂಲಕ ಅಂಬೇಡ್ಕರ್ ಸರ್ಕಲ್, ಬಿಜಾಪುರ್ ಸರ್ಕಲ್ ಮತ್ತು ಈಗ ಸಮುದಾಯ ಆರೋಗ್ಯ ಭವನಕ್ಕೆ ನಾವು ಈಗ ಕಾಲಿಟ್ಟಿದ್ದೇವೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನಮ್ಮ ಎಲ್ಲ ಸಿ ಎಚ್ ಸಿಯ ಸಿಬ್ಬಂದಿ ವರ್ಗದವರೇ, ತಮ್ಮೆಲ್ಲರಿಗೂ ಕೂಡ ನಾನು ಲೋಟಸ್ ಕಾಲೇಜ್ ಆಫ್ ಫಾರ್ಮಸಿ ಮತ್ತು ಸ್ಕೂಲ್ ಆಫ್ ನರ್ಸಿಂಗ್ ವತಿಯಿಂದ ತುಂಬ ಹೃದಯದ ಬರಮಾಡಿಕೊಳ್ಳುತ್ತೇನೆ. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಬಹಳಷ್ಟು ದಿನಗಳಿಂದ ನಾವು ನೋಡ್ತಾ ಇದ್ದೇವೆ ಈ ತಂಬಾಕು ಜೀವಕ್ಕೆ ಯಾವ ರೀತಿಯಾಗಿ ಮಾದಕ ಎಂಬುದನ್ನು. ಒಂದು ಮನೆ ಹಾಳಾಗಬೇಕಾಗಿತ್ತು ಅಂತಂದ್ರೆ ಅದು ಮಾದಕ ವ್ಯಸನದಿಂದ. ಯಾರು ಮದ್ಯ ಸೇವನೆ, ಧೂಮ್ರ ಸೇವನೆ ಇದನ್ನ ಮಾಡುತ್ತಾರೋ ಆ ಮನೆ, ಆ ಸಂಸಾರ ಸಂಪೂರ್ಣವಾಗಿ ಹಾಳಾಗುತ್ತೆ. ನಾವು ಈಗ
ಇಂದು ಟೊಬ್ಯಾಕೊ ಮುಕ್ತ ದಿನಾಚರಣೆ. ಯಾವುದೇ ರೀತಿಯ ಸಮಾಜ ಬೆಳಿಬೇಕಂದ್ರೆ ನಮ್ಮ ಯುವಕರು ಮುಖ್ಯ ಕಾರಣ. ಇವತ್ತಿನ ಯುವಕರ ದೊಡ್ಡ ಪಿಡುಗು ಅಂದ್ರೆ ವ್ಯಸನ, ತಂಬಾಕು, ಮದ್ಯಪಾನ, ಆಮೇಲೆ ಮೊಬೈಲ್. ಇವನ್ನ ದುರ್ಬಳಕೆಯಿಂದ ನಮ್ಮ ಯುವಕ ಪೀಳಿ ಹಾಳಾಗ್ತಾ ಇದೆ. ಸಮಾಜದ ಸಹಕಾರ ಇರಲಾರ್ದೆ ನಮ್ಮ ಯುವಕರು ಈ ವ್ಯಸನದಿಂದ ಹೊರಗೆ ಬರಲಿಕ್ಕೆ ಸಾಧ್ಯವಿಲ್ಲ. ದಯಮಾಡಿ ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ಯುವಕ ಪೀಳಿಗೆಗಳಿಗೆ ತಂಬಾಕು ಮುಕ್ತ ಸಮಾಜ, ತಂಬಾಕು ಮುಕ್ತ ನಮ್ಮ ಸಮಾಜವನ್ನು ಕಟ್ಟಲಿಕ್ಕೆ ಸಹಕಾರ ಕೊಡಬೇಕಾಗಿ ನಾ ಎಲ್ಲರಿಗೂ ಕೇಳಿ.
ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ತಂಬಾಕು ಬಿಟ್ಟು ಬಿಡಿ, ಬಿಟ್ಟು ಬಿಡು, ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬೇಡ ಬೇಡ.
ಈಗ ಒಳಗೆ ಎಂಟ್ರಿ ಆಗೋದು ಮಾಡೀನಿ ಸರ್.
ಅತ್ಯಾಚಾರ ಮಾಡಿದರೆ ದೊಡ್ಡ ಪಾಪ, ಆದರೆ ಸಾರಾಯಿ ಕುಡಿದರೆ ಯಾವುದು ಪಾಪ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ, ಸಾರಾಯಿ ಕುಡಿತಾನೆ.
ಹಾಂ.
ಆ ಸಾರಾಯಿ ಕುಡಿದ ತಕ್ಷಣನೇ ಅವನು ಮೊಟ್ಟ ಮೊದಲನೇ ಕೆಲಸ ಮಾಡುವುದು ಅತ್ಯಾಚಾರ. ತರುವಾಯ ಅವನು ಮತ್ತೊಂದು ಕೆಲಸ ಮಾಡುವುದು ಕೊಲೆ. ಈ ಕೊಲೆ ಮತ್ತು ಅತ್ಯಾಚಾರ ಅವನ ಜೀವನವನ್ನೇ ಹಾಳು ಮಾಡಿತು. ಅದು ಯಾವ ಯಾವ ಯಾವುದರಿಂದ ಅಂತಂದರೆ ಕೇವಲ ಸಾರಾಯಿಯಿಂದ. ಅದಕ್ಕೋಸ್ಕರ ಸಹೋದರ ಸಹೋದರಿಯರೇ, ತಾವೆಲ್ಲರೂ ಕೂಡ ಈ ನಶೆ ಮುಕ್ತ ಸಮಾಜ ಆದರೆ ತಾವೆಲ್ಲರೂ ಕೂಡ ಆರೋಗ್ಯ ಇಲಾಖೆಯವರು ಬಹಳಷ್ಟು ರ್ಯಾಲಿಗಳನ್ನು ಮಾಡ್ತಾರೆ. ನಮ್ಮ ಕಾಲೇಜಿನ ವತಿಯಿಂದನೂ ಕೂಡ ನಾವು ಬಹಳಷ್ಟು ಆ, ಚಿಂತನೆಗಳನ್ನು ಜನರಿಗೆ ಮುಟ್ಟಿಸ್ತಾ ಇದ್ದೇವೆ. ಆದರೂ ಕೂಡ ಯಾವುದೇ ರೀತಿಯಾದಂತಹ ಬದಲಾವಣೆಗಳು ಕೂಡ ನಮಗೆ ಕಂಡು ಬರ್ತಾ ಇಲ್ಲ. ಈ ಸಮಾಜದಲ್ಲಿ ಬದಲಾವಣೆ ಆಗಬೇಕಾಗಿತ್ತು ಅಂತಂದ್ರೆ ನಾವು ನೀವು ಎಲ್ಲ ಸಮಾಜದೊಂದಿಗೆ ಬೆರೆತು ಈ ಒಂದು ಕೆಡುಕುಗಳ ವಿರುದ್ಧ ಹೋರಾಡಿದರೆ ಮಾತ್ರ ಈ ಸಮಾಜ ಸುಖಕರವಾದಂತಹ ಸಮಾಜ, ಸುಂದರವಾದಂತಹ ಸಮಾಜ, ಆರೋಗ್ಯಕರವಾದಂತಹ ಸಮಾಜವನ್ನು ನಾವು ನಿರ್ಮಾಣ ಮಾಡೋದಕ್ಕೆ ನಾವು ಶ್ರಮಿಸಬೇಕಾಗುತ್ತದೆ. ಆದ ಕಾರಣ ತಾವೆಲ್ಲರೂ ಕೂಡ ತಮ್ಮ ನೆರೆಹೊರೆಯವರು, ತಮ್ಮ ಅಕ್ಕಪಕ್ಕದವರು ಹಾಗೂ ಈ ಸಮಾಜದಲ್ಲಿರುವಂತಹ ಎಲ್ಲ ನಾಗರಿಕರಿಗೂ ಕೂಡ ಹಿತೋಪದೇಶವನ್ನು ನೀಡಬೇಕು. ಸಾರಾಯಿ ಬಿಡ್ರಿ, ಧೂಮಪಾನ ಬಿಡ್ರಿ, ತಂಬಾಕು ಬಿಡ್ರಿ, ಇದೆಲ್ಲವನ್ನು ನೀವು ಹೇಳ್ತಾ ಇದ್ರೆ ಒಂದು ಸುಂದರವಾದಂತಹ ಒಂದು ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಆಗುತ್ತಾ ಆಗುತ್ತದೆ ಎಂದು ಹೇಳು. ಅತ್ಯಂತ ಶಿಕ್ಷಣವನ್ನು ಹೊಂದಿರುವಂತಹ ನಾವುಗಳು ನಾವುಗಳು ಕೂಡ ಈ ತಂಬಾಕು ವ್ಯಸನೆಯಿಂದ, ಈ ಮದ್ಯಪಾನದ, ಧೂಮ್ರಪಾನದ ಈ ಚಟದಿಂದ ಬಳಲ್ತಾ ಇದ್ದೀವಿ. ನಮಗೆ ಇದೊಂದು ಮೋಜು ಮತ್ತು ಮಸ್ತಿಗಾಗಿ ನಾವು ಮಾಡ್ತಾ ಇದ್ದೀವಿ. ಆದರೆ ಇದು ಒಂದು ಸಂಸಾರವನ್ನೇ ಹಾಳು ಮಾಡುವಂತಹ ಪದಾರ್ಥ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಇದರ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗಿದೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಸುಂದರವಾದ ಸಂಸಾರ, ಒಂದು ಸುಖ ಸಂಸಾರ ಹಾಳಾಗುವುದು ಇದರಿಂದಲೇ. ಒಬ್ಬ ದೊಡ್ಡ ವಿದ್ಯಾವಂತ ಒಂದು ಮಾತನ್ನು ಹೇಳುತ್ತಾನೆ. ಅದು ಏನು ಅಂತಂದ್ರೆ, ಒಂದು ಸಣ್ಣ ಕೆಡಕು ಮಾಡಿದರೆ ನೀನು ಅವನ ಒಂದು ಅವನ ಒಬ್ಬ ವಿದ್ಯಾವಂತನ ಹತ್ತಿರ ಒಬ್ಬ ವೃದ್ಧ ಬರ್ತಾನೆ, ಬಂದು ಕೇಳ್ತಾನೆ, ನೀನು ಒಂದು ಕೊಲೆ ಮಾಡಬೇಕು, ಮಾಡ್ತೀಯಾ ಅಂತ ಹೇಳಿ. ಆ ಶಿಕ್ಷಿತ ಹೇಳ್ತಾನೆ, ನಾನೇಕೆ ಕೊಲೆ ಕೊಲೆ ಮಾಡಲಿ ಅಂತ. ಮತ್ತೆ ಹೇಳ್ತಾನೆ, ಆಯ್ತು ಕೊಲೆ ಬೇಡ, ಒಬ್ಬನಿಗೆ ನೀನು ಅತ್ಯಾಚಾರ ಮಾಡಬೇಕು, ಮಾಡ್ತೀಯಾ ಅಂತ ಕೇಳ್ತಾನೆ. ಆದರೆ ಅವನು ಹೇಳ್ತಾನೆ, ಇದು ಎಂತ ಘೋರ ಪಾಪ, ನಾನು ಮಾಡಲ್ಲ ಅಂತ ಹೇಳ್ತಾನೆ. ತರುವಾಯ ಆವಾಗ ಲಾಸ್ಟ್ ಒಂದು ಮಾತನ್ನು ಹೇಳ್ತಾನೆ ಅವನು, ಅದನ್ನು ಮಾಡಿದರೆ ಇಡೀ ಸಂಸಾರದ ಖುಷಿ ನಿನಗೆ ಕೊಡ್ತೇನೆ ನಾನು, ಅದು ಏನು ಅಂತಂದ್ರೆ ಸಾರಾಯಿ ಕುಡಿಬೇಕು ನೀನು ಅಂತ. ಏನು ಸಾರಾಯಿ ಕುಡಿಬೇಕು ನೀನು ಅಂತ. ಆವಾಗ ಅವನು ಶಿಕ್ಷಿತ, ಶಿಕ್ಷಣವನ್ನು ಹೊಂದಿರುವಂತಹ
ಬಿಟ್ಟು ಬಿಡಿ, ಬಿಟ್ಟು ಬಿಡಿ, ಬೇಡ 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 ಬೇಡ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ.
ನಾವು ಇಂದು ಒಂದು ಜಾಥಾ ತಾಳಿಕೋಟಿ ನಗರದಲ್ಲಿ ಮಾಡ್ತಾ ಇದ್ದೇವೆ. ಇದಕ್ಕೆ ಸಿ ಎಚ್ ಸಿಯ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಧೂಮಪಾನ ಹಾಗೂ ಮದ್ಯಪಾನ ಇವೆರಡೂ ಕೂಡ ಜೀವಕ್ಕೆ ಮಾರಕ. ಇವೆಲ್ಲವೂ ಕೂಡ ಸರ್ಕಾರದ ವತಿಯಿಂದ ಬ್ಯಾನ್ ಆದ್ರೂ ಕೂಡ ನಮ್ಮ ಈ ಎಲ್ಲ ಅಂಗಡಿಗಳಲ್ಲಿ ಮತ್ತೆ ಸುಲಭವಾಗಿ ಸಿಗುವಂತಹದ್ದು ನಮ್ಮ ದುರ್ಭಾಗ್ಯ ಅಂತ ನಾವು ಹೇಳ್ಬೇಕು. ಯಾಕಂತಂದ್ರೆ ಗೌರ್ಮೆಂಟ್ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ ಇದನ್ನು ಬಂದ್ ಮಾಡಬೇಕು ಅಂತ ಹೇಳಿ. ಆದ್ರೂ ಕೂಡ ಜನರು ಎಲ್ಲಿಯವರೆಗೆ ಇದನ್ನ ಬಂದ್ ಮಾಡಲು ಅವರು ಯೋಚನೆ ಮಾಡುವುದಿಲ್ಲವೋ ಅಲ್ಲಿ ತನಕ ಇದು ಇದೆ ಹೀಗೆ ಕಳ್ಳರ ಮಾದರಿಯಲ್ಲಿ ನಡೀತಾ ಇರ್ತದೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಜನರಿಗೆ ಇವತ್ತು ಅರಿವು ಮೂಡಿಸುವಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಮಾಡ್ತಾ ಇರಬೇಕಾಗುತ್ತೆ. ಅದಕ್ಕೋಸ್ಕರ ನಾಡಿನಲ್ಲಿರುವ, ನಮ್ಮ ನಗರದಲ್ಲಿರುವ ಎಲ್ಲ ವೈದ್ಯರು ಕೂಡ ಇದಕ್ಕೆ ಬೆಂಬಲವನ್ನು ನೀಡ್ತಾರೆ. ಮತ್ತೆ ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಇದಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ತಾಳಿಕೋಟಿ ನಗರದ ಎಲ್ಲ ಸಾರ್ವಜನಿಕರು ಕೂಡ ಇದಕ್ಕೆ ಉತ್ತಮ ರೀತಿಯಾದಂತಹ ಬೆಂಬಲವನ್ನು ನೀಡಿದರೆ ಈ ಸಮಾಜ ಸುಂದರವಾದಂತಹ ಸಮಾಜ, ಆರೋಗ್ಯಯುತವಾದಂತಹ ಸಮಾಜವನ್ನು ನಾವು, ಆರೋಗ್ಯಯುತವಾದಂತಹ ತಾಳಿಕೋಟೆಯನ್ನು ನಾವು ನಿರ್ಮಿಸಲಿಕ್ಕೆ ನಾವು ಪ್ರಯತ್ನ ಪಡಬಹುದಾಗಿದೆ. ಆದ ಎಲ್ಲ ನಮ್ಮ ಆ, ಸಿಬ್ಬಂದಿ ವರ್ಗದವರ.